ಈ ಜಗತ್ತಿನ ಒಂದು ಭಾಗವಾಗಿ ನಾವು ಇದೀವಿ ಹೊರತು ಜಗತ್ತು ನಾವು ನಡೆಸ್ತಾ ಇಲ್ಲ. ಈ Basava Tatva ಪೀಠ ಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಜಯಚಂದ್ರಶೇಖರ ಮಹಾಸ್ವಾಮಿಗಳವರು 1976ನೇ ಇಸ್ವಿನಲ್ಲಿ ಸ್ಥಾಪನೆ ಮಾಡಿದ್ರು. ಇಲ್ಲಿ ಏನೇ ಕೆಲಸಗಳಾಗಿದ್ರು ಕೂಡ ಅದು ಬಸವ ಮರುಳಸಿದ್ಧ ಸ್ವಾಮಿಗಳಿಂದ ಆಗಿತ್ತೆ ಅಂತ ಯಾರಾದರೂ ಭಾವಿಸಿದ್ರೆ ಖಂಡಿತ ತಪ್ಪದು. ನಮ್ಮಲ್ಲಿ ಪೂರ್ವಾಶ್ರಮ ಮತ್ತು ಉತ್ತರಾಶ್ರಮ ಅಂತ ಇರ್ತವೆ.
ಹಾ ಹಾ.
ಪೂರ್ವಾಶ್ರಮ ಅಂದರೆ ಈ ಲಾಂಛನಧಾರಿಗಳು ಆಗೋದಕ್ಕಿಂತ ಹಿಂದಿಂದು, ನಂತರದ್ದು ಲಾಂಛನಧಾರಿಗಳು ಆದ್ಮೇಲಿಂದು.
ಹ್ಮ್
ಭಾಳ ನಮಗೆ ಇವತ್ತು ಏನಾದ್ರು ಒಂದಿಷ್ಟು ಓದೋ ಸಂಸ್ಕಾರ ಬಂದಿದೆ ಅಂದರೆ, ಯಾವುದಾದ್ರೂ ಒಂದಿಷ್ಟು ಒಳ್ಳೆ ಪುಸ್ತಕಗಳು ಓದ್ತೀವಿ ಅಂತ ಹೇಳಿದ್ರೆ ಅದು ನಮ್ಮ ತಂದೆ ತಾಯಿಗಳಿಂದ ಬಂದಿರತಕ್ಕಂಥ ಸಂಸ್ಕಾರ.
ಹ್ಮ್
ನಮ್ಮ ತಂದೆ ತಾಯಿಗಳು ಅನ್ನೋರು, ನೀನು ಇಂಜಿನಿಯರ್ ಆಗು, ನೀನು ಡಾಕ್ಟರ್ ಆಗು, ನೀನು ಲೆಕ್ಚರ್ ಆಗು, ನೀನು ಮೇಷ್ಟ್ರ ಆಗು ಅಂತ ಅವರು ಅನ್ನೋರು.
ಹ್ಮ್
ನಮ್ಮದು ಡೆಸ್ಟಿನಿ ಬೇರೆನೇ ಇತ್ತು. ಆ ಮಟ್ಟಕ್ಕೆ ಬೆಳೆಯೋದಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ಅಸ್ಥಿಭಾರವನ್ನು ಹಾಕಿದ್ದು ಮೃತ್ಯುಂಜಯಪ್ಪಗಳು.
ಹ್ಮ್
ಅವರ ಬದುಕಿನ ಪ್ರೇರಣೆಯಿಂದ ನಾನು ಸ್ವಾಮಿಗಳಾಗಬೇಕು ಅಂತ ತೀರ್ಮಾನ ಮಾಡಿದೆ. ಚಿತ್ರದುರ್ಗ ಬೃಹನ್ಮಠಕ್ಕೆ ಬಂದು ಅಲ್ಲಿ Basava Tatva ಮಹಾವಿದ್ಯಾಲಯದೊಳಗೆ ಅಡ್ಮಿಷನ್ ತಗೊಂಡೆ. ಬಸವತತ್ವವನ್ನು ಸಂಪೂರ್ಣ ಪರಿಚಯ ಮಾಡಿಸ್ತಿರ್ಲಿಲ್ಲ, ಬಸವತತ್ವದ ಮೌಲ್ಯಗಳ ಪರಿಚಯ ಮಾಡಿಸೋರು. ಮತ್ತೆ ಕಠಿಣವಾಗಿರ್ತಕ್ಕಂಥ ವಚನಗಳೀಗ ವಚನಗಳು ಬಹಳ ಸರಳ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್.
ಆಡು ಭಾಷೆಯಲ್ಲಿದ್ದರೂ ಕೂಡ ಗಹನವಾದ ವಿಚಾರಗಳು ವಚನಗಳಲ್ಲಿದ್ದಾವೆ.
ಅಧ್ಯಯನ ನಿಮಗೆ ಅಷ್ಟು ತುಂಬಾ ಪ್ರಭಾವಿತ, ಅಂದ್ರೆ ತುಂಬಾ ಎಳಿತ ಮಾಡಿ.
ಈಗ ನಾವು ತಿಳ್ಕೊಳ್ಳೋಕ್ಕೋಸ್ಕರ ಓದ್ಬೇಕು,
ಹ್ಮ್
ಪದವಿ ಮುಖ್ಯ ಅಲ್ಲ. ಅಲ್ಲಿ ಮೂಗ ಕಂಡ ಕನಸಿನಂತೆ ಅಂತ, ಮೂಗ ಕನಸು ಕಂಡಾಗ ಏನ್ ಹೇಳ್ಬೋದು ಅವನು? ವಿದ್ಯೆ ಅನ್ನೋದು ಏನಪ್ಪಾ ಅಂತಂದ್ರೆ ನಮಗೆ ಎಲ್ಲಿ ಬೇಕಾದರೂ ಹೋಗಿ ಬದುಕುವಂತ ಆತ್ಮಬಲವನ್ನು ಕೊಡ್ತಕ್ಕಂಥ ಸಂಗತಿ ಅದು. ಇಡೀ ಶರಣ ಸಾಹಿತ್ಯ ನಿಂತಿರ್ತಕ್ಕಂಥದ್ದು ಗುರುಲಿಂಗ ಜಂಗಮಗಳ ಆಧಾರದಲ್ಲಿ.
ಹ್ಮ್
ಅರಿವೇ ಗುರು, ಆಚಾರವೇ ಲಿಂಗ, ಅನುಭಾವವೇ ಜಂಗಮ ಅಂತ ಹೇಳ್ತಾರೆ. ಇದು ಆತ್ಯಂತಿಕ. ಇದು ನೀನ್ ಹಿಂಗ್ ಹೋದ್ರೆ ಹಿಂಗ್ ಅಂಕ ಬರುತ್ತೆ ಅಂತ ಇಂಥ ಶಿಕ್ಷಣ ಅಲ್ಲ ಬೇಕಾಗಿರ್ತಕ್ಕಂಥದ್ದು, ಅದೊಂದು ಭ್ರಮೆ.
ಬೋರ್ ಆಯ್ತು.
ಅದು
ಕೋವಿಡ್ ಟೈಮಲ್ಲಿ ರೆಸ್ಪಾನ್ಸ್ ಮಾಡಿದಲ್ಲಿ ಫಸ್ಟ್ ಮಠ ಬುದ್ಧಿಯವ್ರದ್ದಾಗಿತ್ತು.
ಆಘಾತ ಆಗಿದ್ದೇನು ಅಂತ ಹೇಳಿದ್ರೆ, ತುಂಬಾ ಅನುಕೂಲಸ್ಥರು ಮನೆಯ ಇಬ್ರು ವಯೋವೃದ್ಧ ದಂಪತಿಗಳು, ಅವ್ರ ಮನೆಗೆ ಕುಡಿಯೋ ನೀರು ತಂದು ಕೊಡೋರಿಲ್ಲ. ಕೂಲಿನಾಲಿ ಮಾಡ್ತಕ್ಕಂಥ ಕಾರ್ಮಿಕರ ಪರಿಸ್ಥಿತಿ ಏನಾಗಿರ್ಬೋದ, ಮಾನವೀಯತೆಗೆ ಅವಮಾನ ಆದಂಗೆ ಹಸಿವಿನಿಂದ ಸಾಯ್ತಾರೆ ಅಂತಂದ್ರೆ,
ಪರಿಸರ ಮತ್ತು ಪರಿಸರ ಕಾರ್ಯಕ್ರಮ.
ಶರಾವತಿ ನೀರು ನಮಗಿಲ್ಲಿ ಸಾಕಾಗಿ ಅಲ್ಲಿಗೆ ಹೋಗೋದಾದ್ರೆ ಖಂಡಿತ ಕೊಡೋಣ. ಚಿಕ್ಕಮಗಳೂರಿಗೆ ಕುಡಿಯೋ ನೀರು ಕೊಡ್ತಾ ಇರ್ತಕ್ಕಂಥ ಯಗಚಿ ನದಿ ಅಂತ ಚರಂಡಿ ಮಾಡಿ ಕೊಟ್ಕೊಂಡಿದ್ವಿ ನಾವು. ಇದಕ್ಕೆಲ್ಲ ಸರ್ಕಾರ ಮಾಡ್ಬೇಕು ಅಂತಲ್ಲ, ಸಾರ್ವಜನಿಕರು ಜವಾಬ್ದಾರಿಯುತವಾಗಿ ಯೋಚನೆ ಮಾಡ್ಬೇಕು.
ನೀವೇ ಸ್ವತಃ 24 ಬಾರಿ ರಕ್ತದಾನ ಮಾಡಿದ್ರಿ.
ಲಾಂಛನಧಾರಿ ಆದ್ಮೇಲೆ ಮಾಡಿದಂಥ ಮೊದಲನೇ ಒಳ್ಳೆ ಕೆಲಸ ರಕ್ತದಾನ.
ಇತಿಹಾಸದ ಮೈಲುಗಲ್ಲಿ ಅಂದ್ರೆ ನಮ್ಮ ಶಿವಮೊಗ್ಗದಲ್ಲಿ ಇತ್ತೀಚೆಗೆ ನಡೆದಂತ ಸಾವಿರದ ವಚನ ಕಾರ್ಯಕ್ರಮ.
ಆ 1000 ಜನ ಹತ್ರ ಹಾಡ್ಸೋದಕ್ಕೋಸ್ಕರ ನಾವು ಪೂರ್ವ ತಯಾರಿಗಳು ಮಾಡಿದ್ವಲ್ಲ, ಅದು ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿದ್ದು.
ಆಸಕ್ತಿ ಇನ್ ಸಫಾರಿ ಅಂದ್ರೆ.
ಈ ಜಗತ್ತಿರೋದು ನಾವು ಬದುಕಕ್ಕಲ್ಲ.
ಸ್ವಧರ್ಮವನ್ನು ಪರಿರಕ್ಷಿಸಲೆಂದು, ಸಮಸ್ತವನ್ನು ಪ್ರಕ್ಷಾಳಿಸಲೆಂದು ತಾನು ಭವಿಸೋ ಅವತಾರವಿದೆ.